Hi, hello, welcome back to my YouTube channel. ಯಾನ್ ಅಶ್ವಿನಿ ಸುವರ್ಣ. ಇನಿತ ಲಾಗ್ದಾದ ಪಂಡ ಎನ್ನ ಕೈಟುಂಡತೆ ಅವೇ ರಾಗಿದ ಜ್ಯೂಸ್. ರಾಗಿ ನಮ್ಮ ಬಾಡಿಗೆ ಮಸ್ತ್ ತಂಪು, ಅವು ಮಾತೆರೆಗ್ಲ ವಿಷಯ ಗೊತ್ತುಪ್ಪುನನೆ. ಇತ್ತೆ ಕುಡ್ಲಡ್ ಶೆಕೆಲ ಜಾಸ್ತಿ. ಕೋಲ್ಡ್ ಡ್ರಿಂಕ್ಸ್ ಪರ್ಪುನ ಬದಲು ರಾಗಿದ ಜ್ಯೂಸ್ ಮನ್ಪುಲೆ, ರಾಗಿದ ಮಣ್ಣಿ ಮನ್ಪುಲೆ, ರಾಗಿದ ಕಸ್ಟರ್ಡ್, ರಾಗಿದ ಜೆಲ್ಲಿ, ರಾಗಿದ ಮುದ್ದೆ, ಮಸ್ತ್ ವೆರೈಟಿ ರಾಗಿದ ಐಟಮ್ ಮಲ್ಪೆರ್. ಯಾನಿನಿ ನಿಕ್ಲೆ ರಾಗಿದ ಜ್ಯೂಸ್ ಎಂಚ ಮಲ್ಪುನೆ ಪಂದ್ ಈ ವೀಡಿಯೋಡ್ ತೋಜ್ಪಾದ್ ಕೊರೊಂದುಲ್ಲೆ. ನಾನು ಲೇಟ್ ದಾಯ ಮಲ್ಪುನಿ, ರಾಗಿದ ಜ್ಯೂಸ್ ಎಂಚ ಮಲ್ಪುನಿ ಪಂದ್ ವೀಡಿಯೋ ತೂಕ ಬಲೆ. ಸುರು ನಮ್ಮ ರಾಗಿನ ರಡ್ಡ್ ಮೂಜಿ ನೀರುಡು ಲುಂಬೊಡು, ದಾಯೆ ಪಂಡ ಐತ ಕಜವು ಪೂರ ಪೋವಡತೆ. ಲುಂಬಿ ಬೊಕ್ಕ ಅವೆನ್ ಒಂಜಿ 5 ನಿಮಿಷ ನೀರ್ಡ್ ಪಾಡ್ದ್ ಬೊದಲೆರೆ ದೀಲೆ. ಬೊದಲಿ ಬೊಕ್ಕ ನೀರಿಪ್ಪಂದೆ ರಾಗಿನ್ ದೆತ್ತ್‌ದ್ ಬಣಲೆಗ್ ಪಾಡ್ದ್ ಫ್ರೈ ಮನ್ಪುಲೆ. ಫ್ರೈ ಎಂಚ ಮಲ್ಪೊಡು ಪಂಡ ಐತ ನೀರ್ದ ಪಸೆ ಇತ್ತಿನ ಫುಲ್ ಡ್ರೈ ಆಪುಲೆಕ ಫ್ರೈ ಮಲ್ಪೊಡು. ಐತಕ ಗ್ಯಾಸ್ ಆಫ್ ಮಲ್ತೊಂದುಲ್ಲೆ, ದಾಯೆ ಪಂಡ ಒಂಚೂರು ಚೌಲಿಯರ ಬುಡ್ಕ. ನಮ ಡೈರೆಕ್ಟ್ ರಾಗಿನ ಮಿಕ್ಸಿ ಜಾರ್ ಪಾಡ್ರೆ ಆಪುಜಿ, ಸೊ ಚೌಲಿಯರ ಬುಡ್ಕ. ಈ ಮೇಟ್ ಯಾನ್ ಕಸ್ಕಸ್ ದೆತ್ತೊಂದೆ. ಕಸ್ಕಸ್ ದಾಯೆಗ್ ಪಂದ್ ನಿಕ್ಲೆಗ್ ಬೊಕ್ಕ ಲಾಸ್ಟ್ ವೀಡಿಯೋ ಯಾನ್ ತೋಜ್ಪಾವೆ ದಾಯೆಗ್ ಪಂದ್. ಇತ್ತೆ ನೀರ್ಡ್ ಪಾಡ್ದ್ ದೀತೆ, ಅವು ಅವ್ರ ಅಪ್ಪ ಕಣ್ ಬೊದಲುಂಡು ಗೊತ್ತುನತೆ. ಸೊ ಇತ್ತೆ ಬೊಕ್ಕ ಪನ್ಪೆ ಅವು ಒಯ್ಕ್ಂದ್. ಸೊ ಇತ್ತೆ ರಾಗಿ ಚೌಲಿಯ ದಾಂಡ್ ಯಾನ್ ಇತ್ತೆ ಅವು ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆ. ಅವನು ಶಿಫ್ಟ್ ಮಲ್ಪುಗ ಮಿಕ್ಸಿ ಜಾರ್ಗ್. ಅವನು ಪೊಡಿ ಮಲ್ಪೊಡು, ದಾಯೆ ಪಂಡ ಐತ ರಾಗಿದ ಪೇರ್ ದೆಪ್ಪೊಡತ್ತೆ ಐಕ್. ಇಂದೆನ್ ಇತ್ತೆ ಮಿಕ್ಸಿಡ್ ಪಾಡ್ದ್ ಗ್ರೈಂಡ್ ಮಲ್ಪುಗ ಗ್ರ್ರ ಪಂದ್. ಎಂಚ ಪಂಡ ಇಂಚ. ಇತ್ತೆ ರಾಗಿ ಪೊಡಿ ಆಂಡ್ ತೂಲೆ, ನೀರು ಪಾಡಂದೆ ಅವನು ಗ್ರೈಂಡ್ ಮಲ್ತಿನಿ. ಇತ್ತೆ ನೀರು ಪಾಡ್ದು ಅವೆನ್ ಗ್ರೈಂಡ್ ಮಲ್ತೊಂದುಲ್ಲೆ. ಇತ್ತೆ ಯಾವ್ಜಿ ನಾನು ಒಂಚೂರು ಪಾಡುವೆ, ದಾಯೆ ಪಂಡ ಅವೆನ್ ನಾನು ಫಿಲ್ಟರ್ ಮನ್ಪರೆ ಉಂಡು. ಸೊ ಬೆಲ್ಲ ಪಾಡೊಂದುಲ್ಲೆ. ಸೊ ಮಿಕ್ಸಿಡ್ ಪಾಡ್ದು ಗ್ರೈಂಡ್ ಮಲ್ಪುವೆ. ಇಂದೆನ್ ಫಿಲ್ಟರ್ ಮಲ್ತೊಂದುಲ್ಲೆ, ರಾಗಿನ ಫಿಲ್ಟರ್ ಮಲ್ತೊಂದುಲ್ಲೆ. ಕೆಲವೆರ್ ದಾದ ಮನ್ಪೆರ್ ಗೊತ್ತುಂಡೆ, ಉಂದು ಇಂಚ ಅವೆನ್ ಫುಲ್ ದೆತ್ತಿ ಬೊಕ್ಕ ಐಟ್ ಒರಿಯುಂಡತೆ ರಾಗಿದ ಇಂದುನು, ಅವೆನ್ ಕೆಲವೆರ್ ದಕ್ಕುವೆರ್. ಅವೆನ್ ದಕ್ಕೊಡ್ಚಿ, ದಾಯೆ ಪಂಡ ಅವೆನ್ ಕುಡ ನಿಕುಲು ಮಿಕ್ಸಿಗ್ ಪಾಡ್ದ್ ಕುಡ ಐತ ಪೇರ್ ದೆಪ್ಪರೆ ಉಂಡು. ಒಂಜಿ ರಡ್ಡ್ ಮೂಜಿ ಸಲ ಅಂಚನೆ ಮಲ್ತ್‌ದ್ ಪೇರ್ ದೆಪ್ಪೊಡು. ದಾಯೆ ಐತ ಪೇರ್ ಬರ್ಪುನ ಮುಟ್ಟ ನಮ ಅವೆನ್ ಗ್ರೈಂಡ್ ಮನ್ಪೊಡು ಗೊತ್ತುಂಡೆ. ಕೆಲವು ತಾರಾಯಿದ ಪೇರ್ ದೆಪ್ಪೆರ್ ತೂಲೆ ಅಂಚೆನೆ ಅವೆನ್ ಫುಲ್ ಐತ ರಸ ಬರ್ಪಿನ ಮುಟ್ಟ ಅವೆನ್ ಗ್ರೈಂಡ್ ಮಿಕ್ಸಿಡ್ ಪಾಡ್ದ್ ರನ್ ಮಲ್ತೊಂದು ಉಪ್ಪೊಡು. ಐತ ಕುಡ ನೀರು ಪಾಡಿಯೆ, ಕುಡ ಅವೆನ್ ಫಿಲ್ಟರ್ ಮಲ್ತೊಂದುಲ್ಲೆ. ಒಂಜಿ ರಡ್ಡ್ ಮೂಜಿ ಸಲ ಮಲ್ಪೊಡು, ದಾಯೆ ಪಂಡ ನಿಕ್ಲೆಗ್ ಗೊತ್ತಾಪುಂಡುಲೆ. ಫಸ್ಟ್ ಪೇರ್ ದಪ್ಪ ದಪ್ಪ ಉಪ್ಪುಂಡು, ವೈಟ್ ವೈಟ್ ಉಪ್ಪುಂಡು. ಬೊಕ್ಕ ಬೊಕ್ಕ ತೂನಗ ನೀರು ನೀರು ಲೆಕ್ಕ ಉಪ್ಪುಂಡು ಇರೆಗ್, ನಿಕ್ಲೆಗ್ ಗೊತ್ತಾಪುಂಡು ಐತ ಡಿಫ್ರೆನ್ಸ್ ಗೊತ್ತಾಪುಂಡು. ಲಾಸ್ಟ್‌ಗೆ ಯಾನ್ ಅವೆನ್ ರಡ್ಡ್ ಮೂಜಿ ಸಲ ಮಿಕ್ಸಿಡ್ ಪಾಡ್ದ್ ಗ್ರೈಂಡ್ ಮಲ್ತ್‌ದ್ ಅವೆನ್ ಫಿಲ್ಟರ್ ಮಲ್ತೆ. ಈತೆ, ಬೊಕ್ಕ ದಾಲ ಮಲ್ಪರೆ ಇಜ್ಜಿ. ಫೈನಲಿ ಆಂಡ್. ಇತ್ತೆ ಉಂದು ನನ ಸರ್ವ್ ಮಲ್ಪುನ ಬೇಲೆ.
ಫೈನಲಿ ರಾಗಿದ ಜ್ಯೂಸ್ ಆಂಡ್. ಇತ್ತೆ ನಾನು ಲೋಟೆಗೆ ಸರ್ವ್ ಮಲ್ತೊಂದುಲ್ಲೆ. ಎಕ್ಕಡೆ ನಿಕ್ಲೆ ಒಂಜಿ ಕಸ್ಕಸ್ ತೋಜ್ಪಾಯಿತ ಗೊತ್ತುನೆ, ಅವೆನ್ ಲಾಸ್ಟ್ ವೀಡಿಯೋ ನಿಕ್ಲೆ ತೋಜ್ಪ ಒಂದು ಪಂಡೆ. ಅವು ದಾದ ಮಲ್ಪರ ಪಂಡ, ನೆತ್ತ ಮಿತ್ತ್ ಇಂಚ ಪಾಡೊಡು. ಉಂದು ಆಪ್ಷನಲ್. ರಾಗಿ ಅವು ಕಸ್ಕಸ್ ಮಸ್ತ್ ಸಂಪು, ಕೆಲವರಿಗೆ ಇಷ್ಟ ಆವಂದಲ ಕುಲ್ಲು. ಅಂಚ ಒಂದು ಮಿತ್ತ್ ಪಾಡಿ ಬೊಕ್ಕ ಒಂಜಿ ಐಸ್ ಕ್ಯೂಬ್ ಪಾಡೊಡು, ಅಪಗ ಕೋಲ್ಡ್ ಆದಿಪ್ಪುಂಡು. ಫೈನಲಿ ಎನ್ನ ರಾಗಿದ ಜ್ಯೂಸ್ ರೆಡಿ ಆಂಡ್. ಈತ ರಪ್ಪ ರಾಗಿದ ಜ್ಯೂಸ್ ಅಂತಲೇ ಸೇಮ್ ಪ್ರೊಸೀಜರ್. ಕೆಲವರು ಮಣ್ಣಿ ಮನ್ಪೆರ್ತುಲೆ, ಅಪಗ ತಾರಾಯಿ ಪಾಡ್ದು ಅವನು ಗ್ರೈಂಡ್ ಮಲ್ತದು ಮಣ್ಣೆಡ್ ಪಾಡ್ದು ಕುಂದಾವಣಿ. ಸೊ ರಾಗಿ ಮಣ್ಣಿಲ ಸೇಮ್. ಸೊ ಎನ್ನ ragi juice ಆಂಡ್. ಒಂಜಿ ಇತ್ತೆ ಮೆಗ್ಗೆ ಕೊರೊಂದುಲ್ಲೆ, ಆಡ ರಿವ್ಯೂ ಕೇನುಗ ಎಂಚ ಆತುಂಡು ಪಂದ್. ಚಿಂಚು, ಒಂದು ಪರ್ದು ತುಲೆಗೆ ಎಂಚ ಆತುಂಡು. ಫಸ್ಟಿಗೆ ಎಕ್ಸ್ಪ್ರೆಷನ್ ಯಬಾ ಪಣೊಂದುಲ್ಲೆ. ಎಂಚ ಆತುಂಡಿಯಾ ಸತ್ಯವಾನ? ಹಾಂ, ಸೂಪರ್. ಸೊ ನಿಕುಲ ಇಲ್ಲ ಟ್ರೈ ಮಲ್ತು ತೂಲೆ. ಒಂದು ವೀಡಿಯೋ ಇಷ್ಟ ಆಯಿತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ಸ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Bye bye.